ಎಲ್ರಿಗೂ ನಮಸ್ಕಾರ. ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ಕೂಡ ಆರಾಮಾಗಿದ್ದೀವಿ. ನಾವಿವತ್ತು ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಯಾವ ಬೆಟ್ಟ ಅಂತ ಅಂದರೆ ನಮ್ಮ ಮನೆ ದೇವರಾಗಿರುವಂಥ ಮೇಲುಕೋಟೆ ಚೆಲುವನಾರಾಯಣ ಸ್ವಾಮಿಗೆ. ಹಂಗಾಗಿ ಮನೆಯಲ್ಲಿ ಎಲ್ಲರೂ ಇವಾಗ ಬೇಗ ಎದ್ದು ಸ್ನಾನ ಮಾಡಿ ರೆಡಿ ಆಗ್ತಿದ್ದಾರೆ. ಈಗ ಮಿನಿಮಮ್ ಮ್ಯಾಕ್ಸಿಮಮ್ ಅಂದರೆ ಒಂದು ಆರೂವರೆ ಆರು ಕಾಲು ಟೈಮ್ ಅನಿಸುತ್ತೆ. ಇವಾಗ ನೋಡಿ ನಮ್ಮ ಮನೆಯವ್ರ ಮಕ್ಕಳು ಎಲ್ಲ ರೆಡಿಯಾಗಿ ಸ್ನಾನ ಗೀನ ಮಾಡ್ಕೊಂಡು ರೆಡಿಯಾಗಿದ್ದಾರೆ.
ಹಿಂದಕ್ಕೆ ಹಾಕ.
ಬಟ್ಟೆ ಬ್ಯಾಗು ಮತ್ತು ನಮ್ಮ ತಿಮ್ಮನು ಕೂಡ ರೆಡಿಯಾಗಿ ನಿಂತವನೆ ನೋಡಿ ಇಲ್ಲಿ ಸೈಡಲ್ಲಿ. ಈ ಕಡೆ ಬ್ಯಾಗು ಕೂಡ ರೆಡಿಯಾಗಿದೆ. ಮತ್ತು ನಾವು ಫುಲ್ಲು ಬೈಕೇನು ಮೇಲ್ಕೋಟೆಗೆ ತಗೊಂಡೋಗಲ್ಲ, ಚನ್ನರಾಯಪಟ್ಟಣ ತನಕ ಹೋಗ್ತಾ ಇದೀವಿ. ಬೈಕಲ್ಲಿ ಹೋಗ್ತಾ ಇದೀವಿ. ಚನ್ನರಾಯಪಟ್ಟಣದಲ್ಲಿ ಬ ಬೈಕ್ನ ನಿಲ್ಲಿಸಿ ಅಲ್ಲಿಂದ ಮೇಲ್ಕೋಟೆ ಬಸ್ ಹೋಗಿ ಹೋಗೋಣ ಅಂತ ರೆಡಿಯಾಗಿ ಬಂದಿದ್ದೀವಿ. ಬೈಕಲ್ಲಿ ಹೋಗೋದಕ್ಕೆ ನಮ್ಮ ಮನೆಯವ್ರು ಇದು ನೋಡಿ ನಮ್ಮ ಊರಿನ ಪಕ್ಕದಲ್ಲಿರುವಂಥ ಮಲ್ಲಪ್ಪನ ಬೆಟ್ಟದ ಅಲ್ಲಿರುವಂಥ ಇವು ಫ್ಯಾನ್ಗಳು.
ಈಗ ಇಡೀ ಚೆನ್ನಾಗ್ ಕಾಣ್ತೈತೆ ದೇವಸ್ಥಾನ ಇಡಿ.
ಅದನ್ನು ಸದ್ಯದಲ್ಲಿ ನಿಮ್ಗೊಂದು ವಿಡಿಯೋ ಮಾಡಿ ಹಾಕ್ತೀನಿ. ಬೆಟ್ಟದೆಲ್ಲ ಸ ನೋಡಿ ಇವಾಗ ನಾವು ಚನ್ನರಾಯಪಟ್ಟಣಕ್ಕೆ ಬಂದ ತಿಮ್ಮ ಫುಲ್ ಖುಷಿಯಾಗವನೆ. ಇಲ್ಲಿ ಚನ್ನರಾಯಪಟ್ಟಣದಲ್ಲಿ ಇವಾಗ ಒಂದು ಹಾಫ್ ಆನ್ ಅವರ್ ಆಯ್ತು ಬಂದು. ಈಗ ಹೂ ತಗೊಳ್ಳೋಕ್ಕೆ ಅಂತ ನಿಲ್ಲಿಸಿದ್ದೀವಿ ದೇವಸ್ಥಾನದ ಹತ್ರ. ಅಲ್ಲಿ ನಮ್ಮ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ, ಅದ್ರ ಪಕ್ಕದಲ್ಲಿ ಈ ಕಡೆ ಸೈಡಲ್ಲಿ ಚನ್ನರಾಯಪಟ್ಟಣದಲ್ಲಿ ನಮ್ಮ ಇದರಲ್ಲಿ ನಿಲ್ಲಿಸಿದ್ದೀವಿ. ಇಲ್ಲಿ ಹೂವು ಹಣ್ಣು ಎಲ್ಲ ಇಲ್ಲಿ ಅಲ್ಲಿ ಸ್ವಲ್ಪ ಮೇಲ್ಕೋಟೆಯಲ್ಲಿ ಸ್ವಲ್ಪ ರೇಟ್ ಜಾಸ್ತಿ ಅಂದ್ಬಿಟ್ಟು ಇಲ್ಲೇ ತಗೊಂಡಿದ್ದೀವಿ. ನೋಡಿ ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಬಸ್ಸು ಬಿಟ್ಟು ಒಂದು ಇದಕ್ಕೆ ಸಿಕ್ಕಿಲ್ಲ, ಸ್ವಲ್ಪ ದೂರ ಲೇಟ್ ಆಗಿಬಿಡ್ತು. ನಾವು ಬೆಳ್ಳೂರು ಕ್ರಾಸಿಗೆ ಹೋಗಿ ಅಲ್ಲಿಂದ ದೂರದ ಲಾಂಗ್ ಆಯಿತು ಒಂದು ಸ್ವಲ್ಪ, ಕ್ರಾಸಿಂಗ್ ಎಲ್ಲ ಸಿಕ್ಕಾಪಟ್ಟೆ ಲಾಂಗ್ ಜರ್ನಿ ಆಯಿತು ಸ್ವಲ್ಪ ಈ ಕಡೆಯಿಂದ ಹೋಗ್ಬೇಕಾದ್ರೆ. ಮತ್ತು ಬಸ್ ಇಳಿದು ಬಂದಿಟ್ಟಿಗೆ ತಕ್ಷಣವೇ ಲೇಟ್ ಮಾಡಿಲ್ಲ, ಹಂಗಾಗಿ ಬಂದು ನಾವು ಆ್ಯಕ್ಚುಲಿ ಬಂದಿದ್ದೆ ಲೇಟ್ ಆಗೋಗ್ಬಿಡ್ತು. ಹಂಗಾಗಿ ಬೇಗ ಸಿ ಇಳಿದು ನೀರಲ್ಲಿ ಕಲ್ಯಾಣಿಲಿ ಸ್ನಾನ ಮಾಡಿದ್ವಿ ನಾವು ಮಕ್ಕಳು ಇಬ್ಬರು.
ತಿರ್ಗು ತರ್ತೀನಿ ತಿರ್ಗು. ಬಟ್ಟೆ ಈಗ ಹಾಕಂತಿದ್ದೀನಿ ಯಾವನವನು ಬೇಗ ಬಿಚ್ಚಾಕ್ತೀನಿ. ಕಟ್ಕೆ ಅಂತ ನಾನಂದ್ರೆ ಬಿಟ್ಕೊಂಡು.
ಇವಾಗ ಸ್ನಾನ ಎಲ್ಲ ಮುಗಿಸಿ ರೆಡಿಯಾಗಿ ಈಗ ಚೆಲುವನಾರಾಯಣ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಮತ್ತು ಯಾಕೋ ಬಿಸಿಲು ಸಿಕ್ಕಾಪಟ್ಟೆ ಇದೆ. ನಿನ್ನೆ ಮೊನ್ನೆ ಸ್ವಲ್ಪ ಬಿಸಿಲು ಕಡಿಮೆ ಇತ್ತು ಅಂತ ಹೇಳಿದರು ಇಲ್ಲಿರೋರು. ಬಟ್ ಆದರೆ ಇವತ್ತು ಸಿಕ್ಕಾಪಟ್ಟೆ ಬಿಸಿಲು. ಅಂದರೆ ಭಾನುವಾರ ಆಗಿರೋದ್ರಿಂದ ಫುಲ್ ರಶ್ ಇದೆ ದೇವಸ್ಥಾನದಲ್ಲೂ ಕೂಡ, ಸಿಕ್ಕಾಪಟ್ಟೆ ರಶ್ಶು. ದೇವಸ್ಥಾನ ನೋಡ್ಲಿಕ್ಕೆ ಹೊರಗಡೆ ಎಲ್ಲ ಏನೋ ಪೂಜೆ, ಮೊನ್ನೆ ಯಾವುದೋ ಪೂಜೆ ನಡೀತು ಅಂತ ಹೇಳಿದ್ರು ಇಲ್ಲಿರೋರು. ಫುಲ್ ಮುಂಭಾಗದ ದೇವಸ್ ಚೆಲುವನಾರಾಯಣ ಸ್ವಾಮಿ ಮುಂಭಾಗದ ಜಾಗ ಇದು. ರಶ್ ಸಿಕ್ಕಾಪಟ್ಟೆ ಇದೆ, ಆದಷ್ಟು ಜಾಸ್ತಿ ಇದೆ ಅನ್ಕೋತೀನಿ. ಪುರಾತನ ಕಾಲದ ದೇವಸ್ಥಾನಗಳನ್ನು ನೋಡೋಕ್ಕೆ ಚಂದ, ಏನು ಇದಾಗಿದೆ ನೋಡಿ. ಕಾಲು ತೊಳ್ಕೊಂಡು ದೇವಸ್ಥಾನದ ಒಳಗಡೆಗೆ ಎಂಟ್ರಿ ತಗೊಳ್ತಾ ಇದ್ದೀವಿ ಇವಾಗ. ದೇವಸ್ಥಾನದ ಒಳಭಾಗದಲ್ಲಿ ಕಣ್ಣಾಯಿಸಿದಾಗ ನನಗೆ ಕಾಣ್ತು, ಹಿಂದಿನ ಕಾಲದ ಯುದ್ಧದಲ್ಲಿ ಈ ದೇವಸ್ಥಾನನೂ ಬಿಟ್ಟಿಲ್ಲ ನೋಡಿ. ಆ ಕೈ ಮೂರ್ತಿ, ಕೈ ಕಾಲು ಈ ಥರದ್ದೆಲ್ಲ ಕೆಲವೊಂದು ಕಾಲು ತಲೆ ಈ ಥರ ಭಾಗಗಳೆಲ್ಲನೂ ಯುದ್ಧದ ಟೈಮಲ್ಲಿ ಅದನ್ನು ಕಟ್ ಮಾಡಾಕಿದ್ದಾರೆ. ಯುದ್ಧ ಮಾಡೋ ಟೈಮಲ್ಲಿ ಕಂಬಗಳ ಆಕೃತಿ ನೋಡಿ ಏನು ಸೂಪರ್ ಆಗಿದೆ ಅಲ್ಲ, ಎಲ್ಲೂ ಈ ಥರದ್ದೆಲ್ಲ ಸಿಗೋದೆಲ್ಲ ಅಪರೂಪ. ಆಕೃತಿಗಳಲ್ಲೂ ಅದರಲ್ಲೂ ಯುದ್ಧ ಮಾಡೋ ಟೈಮಲ್ಲಿ ಅದನ್ನು ಹೊಡೆದಾಕಿ ಮಾಡಿದ್ದಾರೆ. ಬಟ್ ಇದು ಹಿನ್ನೆಲೆ ಏನು ಅಂತ ಸರಿಯಾಗಿ ಗೊತ್ತಿಲ್ಲ, ಯಾರು ಗೊತ್ತಿರಿದ್ರೆ ಅದ್ರ ಬಗ್ಗೆ ಸ್ವಲ್ಪ ತಿಳಿಸಿ. ನೋಡಿ ಏನು ಕಲಾಕೃತಿ ಎಷ್ಟು ನೀಟಾಗಿ ಮಾಡಿದ್ದಾರೆ ಅಂತ.
ಬಾಮ.
ಉಗ್ರ ನರಸಿಂಹಸ್ವಾಮಿ ಬೆಟ್ಟಕ್ಕೆ ಬಂದಾಗ ಆದಷ್ಟು ಹುಷಾರಾಗಿರಿ, ಕೋತಿಗಳು ಸಿಕ್ಕಾಪಟ್ಟೆ ಇದ್ದಾವೆ. ಬರಬೇಕಾದ್ರೆ ಅವಕ್ಕೂ ಏನಾದರೂ ಒಂದು ಸ್ವಲ್ಪ ಬಾಳೆಹಣ್ಣು, ಈ ಥರ ತಿಂಡಿ, ಬಿಸ್ಕೆಟ್ ಈ ಥರದ್ದನ್ನು ತಂದಾಕಿ ಸುಮ್ಮನಾಗ್ತವೆ. ಅಂದರೆ ಈ ಕಡೆಯಿಂದ ಹೋಗ್ಬೇಕಾದ್ರೆ ಪೂಜೆಗೆ ಅಂತ ಏನಾದ್ರು ತಗೊಂಡು ಬಂದರೆ ಭಾಳ ಹುಷಾರಾಗಿ ಏನಾದರೂ ಬ್ಯಾಗಲ್ಲಿ ಭದ್ರವಾಗಿರೋ ಬ್ಯಾಗಲ್ಲಿ ತಗೊಂಡು ಮುಚ್ಕೊಂಡು ಇಟ್ಕೊಂಬರ್ಬೇಕಾಗುತ್ತೆ. ಇಲ್ಲಾಂದ್ರೆ ಅದನ್ನು ಕಿತ್ಕೊಂಡು ಹೋಗ್ತವೆ. ಸಿಕ್ಕಾಪಟ್ಟೆ ಇದ್ದಾವೆ ಕೋತಿಗಳಂತೂ. ಉಗ್ರ ನರಸಿಂಹಸ್ವಾಮಿಯ ಇದು ಮುಂಭಾಗದ ನೋಟ ನೋಡಿ. ಈಗ ಏನು ಸಿಕ್ಕಿದ್ದೆಲ್ಲ ಸಿಕ್ಕೊಂಡು ತಿಂತಾ ಕೂತಿದ್ದಾನೆ ಮಂಕಿ ಹನುಮಂತಣ್ಣ. ಇದು ನೋಡಿ ಉಗ್ರ ನರಸಿಂಹಸ್ವಾಮಿ ಬೆಟ್ಟದ ಪಕ್ಕದಲ್ಲಿರುವಂಥ ನೋಟ, ವಿಹಂಗಮ ನೋಟ ಅಂತಾರಲ್ಲ ಅದೇ ರೀತಿ. ಸುತ್ತ ಒಳ್ಳೆ ಜಾಗ ಇದೆ, ನೋಡ್ಲಿಕ್ಕೆ ತುಂಬ ಚೆನ್ನಾಗಿದೆ ಪ್ಲೇಸ್ ಅಂತೂ. ಹಿಂದ್ಗಡೆ ಪಕ್ಕದ ದೇವ ದೇವಸ್ಥಾನ ಗರ್ಭಗುಡಿ ಪಕ್ಕದ್ದು. ಗರ್ಭಗುಡಿ ವಿಡಿಯೋ ಮಾಡಿಲ್ಲ, ಯಾಕಂದ್ರೆ ಅಲ್ಲಿ ವಿಡಿಯೋ ಅಲೋ ಮಾಡಲ್ಲ. ಏನು ಎಂಟ್ರಿ ಏನಿರುತ್ತೆ ಅಷ್ಟಕ್ಕೆ ಮಾತ್ರ ವಿಡಿಯೋ ಮಾಡಿರೋದು. ಒಳಗಡೆ ಎಲ್ಲ ಮಾಡೋಕ್ಕೆ ಅವಶ್ಯ ಅವಕಾಶ ಇಲ್ಲ ಇಲ್ಲದಿರೋದ್ರಿಂದ ಯಾವುದೇ ಒಳಗಡೆ ದೇವಸ್ಥಾನದ್ದು ಚಲುವರಾಯಸ್ವಾಮಿ ದೇವಸ್ಥಾನ ಆಗಲಿ ಮತ್ತು ಉಗ್ರ ನರಸಿಂಹಸ್ವಾಮಿ ದೇವಸ್ಥಾನ ಆಗಲಿ, ದೇವಸ್ಥಾನದ ಗರ್ಭಗುಡಿಯ ವಿಡಿಯೋ ಯಾವುದೇ ಕಾರಣಕ್ಕೂ ಮಾಡೋ ಹಾಗಿಲ್ಲ. ನೋಡಿ ಕೋತಿ ತಿಮ್ಮಂಗೆ ಹನುಮಂತಣ್ಣ, ಸಾರಿ ಹನುಮಂತಣ್ಣಂಗೆ ನಮ್ಮ ಮಗಳು ಕಾಯಿ ಕೊಡ್ತಾಳೆ, ಹಿಂಗೆ ಇಸ್ಕೊಂತಿಂದೆ. ಪಾಪ ಸಿಕ್ಕಾಪಟ್ಟೆ ಇದೆ ಪಾಪ.
ಅಲ್ಲಿ ಕೊಡೋಕತ್ ಸಣ್ಣದ ಕವಲ್
ಅವಕ್ಕೂ ಯಾರಾದರೂ ಊಟ ಕೊಟ್ಟರೆ ತಿನ್ನಕ್ಕೆ ಕಾಯ್ತಿರ್ತವೆ.
ಸಾಕ್ ಬಿಡು, ಬೇರೆ ಕರ್ ತಿನ್ನ ತಿಂತೆಲ್ಲ. ಇಲ್ಲಿ ತೋಡ್, ಇಲ್ಲಿ ನೋಡಿ ನೀನು ಹತ್ರ.
ಇದು ಚಲುವನಾರಾಯಣ ಸ್ವಾಮಿ ಭೋಜನಾಲಯ, ಈಗ ಹೊಸ್ದಾಗಿ ಶುರು ಮಾಡಿರೋದು ಇದು. ಆದಷ್ಟು ಜನಗಳೊಂದು ಸ್ವಲ್ಪ ಕಡಿಮೆನೇ ಊಟಕ್ಕೆ ಬರೋರು. ಹೊರಗಡೆ ಇದ್ದಷ್ಟು ದೇವಸ್ಥಾನದಲ್ಲಿ ಇದ್ದಷ್ಟು ಜನಗಳು ಯಾರೂ ಇರಲಿಲ್ಲ. ಹಾಗಾಗಿ ಇವಾಗ ಹೊಸ್ದಾಗಿರೋದು. ಮತ್ತು ಇದರಲ್ಲಿ ಯಾರಾದರೂ ದಾನ ಮಾಡುವಂಥವ್ರು ಬೇಕಾದ್ರೆ ಮಾಡ್ಬೋದು. ಫೈನಲಾಗಿ ಎಲ್ಲ ಮುಗಿಸ್ಕೊಂಡು ವಾಪಸ್ಸು ಬಸ್ ಸ್ಟಾಪ್ ಹತ್ರ ಬಂದ್ವಿ. ಮೇಲ್ಕೋಟೆ ಚ ಮೇಲ್ಕೋಟೆ ಬಸ್ ಸ್ಟಾಪು. ಅಲ್ಲಿ ಬಂದು ಬಸ್ಸಿಗೆ ಕಾಯ್ದು ಸುಮಾರು ಹೊತ್ತು ಬಸ್ ಬಸ್ಗಳು ಸಿಕ್ಕಾಪಟ್ಟೆ ಕಡಿಮೆ ಇದ್ದು, ಭಾನುವಾರ ಆಗಿರೋದ್ರಿಂದ ಫುಲ್ ರಶ್ಶು, ಯಾವ ಬಸ್ ನೋಡಿದ್ರು ರಶ್ಶು.
ಎಲ್ಲಿ ಬಸ್ ನೋಡಿದರು ಬ ಯಾವ ಬಸ್ಗಳು ರಶ್ ಇರೋದ್ರಿಂದ ಸುಮಾರು ಹೊತ್ತು ಒನ್ ಅವರ್ ವೆಯ್ಟ್ ಮಾಡಿದ್ವಿ. ಮತ್ತು ಮೇಲುಕೋಟೆಗೆ ಬರಬೇಕಾದ್ರೆ ಸ್ವಲ್ಪ ಬಸ್ಗಳಿರ್ತವೆ. ಈ ಕಡೆಯಿಂದ ಚನ್ನರಾಯಪಟ್ಟಣಕ್ಕೆ ಮಾತ್ರ ಬಸ್ಗಳು ಸಿಕ್ಕೋದು ಕಡಿಮೆ. ಕೆ ಆರ್ ಪೇಟೆಗೆ ಹೋಗಿ ಕೆ ಆರ್ ಪೇಟೆಯಿಂದ ಚನ್ನರಾಯಪಟ್ಟಣ ಬರಬೇಕಾಗುತ್ತೆ. ನಾವು ಅದೇ ಥರ ಮಾಡಿದ್ವಿ. ಒಂದು ಅವರ್ ಬಿಟ್ಟ ಮೇಲೆ ಒಂದು ಬಸ್ ಬಂತು. ಅದಂತೂ ಫುಲ್ ರಶ್ಶು, ಮಕ್ಕಳೆಲ್ಲ ಕರ್ಕೊಂಡು ಹತ್ತಲಿಕ್ಕೆ ಭಾರಿ ಇದಾಯಿತು. ಓನ್ ವೆಹಿಕಲ್ ಇರೋರು ಬರೋದಂದರೆ ತುಂಬಾ ಉಪಯೋಗ ಆಗುತ್ತೆ. ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಇದೇ ರೀತಿ ನಮ್ಮ ಚಾನಲ್ನ ಇದಕ್ಕಿಂತ ಹೆಚ್ಚಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಏನಾದರೂ ತಪ್ಪಿದರೆ ದಯವಿಟ್ಟು ತಿಳಿಸಿ. ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಮಗೂ ಬೆಳೆಯೋದಕ್ಕೆ ಅವಕಾಶ ಮಾಡಿಕೊಡಿ. ತುಂಬ thanks, ತುಂಬ ಹೃದಯದ ಧನ್ಯವಾದಗಳು. Thank you.